ತುಮಕೂರು ಬಿಎಚ್ ರಸ್ತೆ ಜಿಲ್ಲಾಸ್ಪತ್ರೆಯ ಮುಂಭಾಗದ ಗೇಟ್ ಮೂಲಕ ಆಸ್ಪತ್ರೆ ಆವರಣದಿಂದ ಜೆಸಿ ರಸ್ತೆಗೆ ಸಂಪರ್ಕ ಕಲ್ಪಿಸುವ ಮತ್ತೊಂದು ಗೇಟಿನ ಮೂಲಕ ಹೊರಹೋಗಲು ಕೆಲವು ದ್ವಿಚಕ್ರ ವಾಹನ ಚಾಲಕರು ಮತ್ತು ಕಾಲೇಜು ವಿದ್ಯಾರ್ಥಿಗಳು ವೇಗವಾಗಿ ವಾಹನ ಚಾಲನೆ ಮಾಡುವ ಮೂಲಕ ಸಾಕಷ್ಟು ಅಪಘಾತಕ್ಕೆ ಕಾರಣವಾಗಿತ್ತು. ಕಾಲ್ಟ್ಯಾಕ್ಸ್ ಸಿಗ್ನಲ್ನಲ್ಲಿ ಸಂಚಾರಿ ನಿಯಮ ಉಲ್ಲಂಘಿಸಿ ಪೊಲೀಸರಿಂದ ತಪ್ಪಿಸಿಕೊಳ್ಳುವ ಸಲುವಾಗಿ ವಾಹನ ಸವಾರರು ಸುಲಭವಾದ ಜಿಲ್ಲಾಸ್ಪತ್ರೆ ಆವರಣವನ್ನು ರಸ್ತೆಯಾಗಿ ಬಳಸಿ ವೃದ್ಧೆ ರೋಗಿಗೆ ಅಪಘಾತ ಮತ್ತು ವೈದ್ಯರ ವಾಹನಗಳಿಗೆ ಜಖಂಗೊಳಿಸುವ ಮೂಲಕ ಕೃತ್ಯ ಎಸಗಿದ್ದರು. ಈ ಬಗ್ಗೆ ಸಾಕಷ್ಟು ಸಾರ್ವಜನಿಕ ಮತ್ತು ರೋಗಿಗಳಿಂದ ದೂರು ಬಂದ ಹಿನ್ನೆಲೆ ಜಿಲ್ಲಾಸ್ಪತ್ರೆ ಒಳಗಿನ ರಸ್ತೆಗೆ ಬ್ಯಾರಿಗೇಟ್ಗಳನ್ನು ಅಳವಡಿಸಿ ರಸ್ತೆ ಬಂದ್ ಮಾಡಿ ಆಗುತ್ತಿದ್ದ ಅನಾಹುತ ತಪ್ಪಿಸುವ ಸಲುವಾಗಿ ಈ ಕ್ರಮ ಕೈಗೊಳ್ಳಲಾಗಿದೆ ಎಂದು ಜಿಲ್ಲಾ ಶಸ್ತ್ರಚಿಕಿತ್ಸಕ ಅಜ್ಗರ್ ಬೇಗ್ ಹೇಳಿದರು. ಈ ಬಗ್ಗೆ ಜಿಲ್ಲಾಸ್ಪತ್ರೆಯ ಜಿಲ್ಲಾ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಅಜ್ಗರ್ ಬೇಗ್ ತುಮಕೂರು ನಗರ ಜಿಲ್ಲಾಸ್ಪತ್ರೆಯ ತಮ್ಮ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಜಿಲ್ಲಾ ಆಸ್ಪತ್ರೆ ತುಮಕೂರು. ಇಲ್ಲಿ ಕೆಲವರು ದೂರುಗಳು ಬಂತು ನನಗೆ. ಇಲ್ಲಿ ಏನಾಗುತ್ತೆ, ಎರಡು ಕಡೆ ನಮ್ಮದು ಹೆದ್ದಾರಿ ಹೋಗುತ್ತೆ. ಮುಂದ್ಗಡೆಯಿಂದ ಫ್ರಂಟ್ ಗೇಟಿಂದ ಒಂದು ಹೆದ್ದಾರಿ ಹೋಗುತ್ತೆ, ಇನ್ನೊಂದು ಕಡೆಯಿಂದ ಮಾರ್ಕೆಟ್ ರೋಡ್ ಇದೆ, ಅಲ್ಲಿ JC road ಅಂತಾರೆ. ಅಲ್ಲಿ ಏನಾಗುತ್ತೆ, ಸಿಗ್ನಲಲ್ಲಿ ಪೊಲೀಸರು ತಪ್ಸ್ಕೋಬೇಕಾದ್ರೆ ಏನಂತ ಜನರಲ್ ಪಬ್ಲಿಕ್ಕು ನಮ್ಮ ಹಾಸ್ಪಿಟ್ಲ್ ಒಳಗಡೆ ರೋಡಿಂದ ಹೋಗ್ತಾ ಇದೆ. ಆ ರೋಡ್ ನಾವು ರೋಗಿಗಳು ಮತ್ತು ರೋಗಿಗಳ ಸಂಬಂಧಿಕರಿಗೆ ಸಂಬಂಧಿಸಿದ ಆ ರೋಡ್ ಇದೆ. ಅಲ್ಲಿ ಮೊನ್ನೆ ಏನಾಯಿತು, ಒಂದು ಯಾರೋ ಹುಡುಗರು, ಕಾಲೇಜ್ ಹುಡುಗರು ಇರಬೇಕು, ಹೆಲ್ಮೆಟ್ ಇಲ್ಲ, ವೇಗದಿಂದ ಬಂದು ಅಲ್ಲಿ ವಯಸ್ಸಾಗಿರೋದು ಒಂದು ವೃದ್ಧೆಗೆ ಹೊಡೆದ್ಬಿಟ್ಟು ಹೋಗ್ಬಿಟ್ರು. ಸೊ ಅದಕ್ಕೆ ಗಾಯ ಏನಾಗಿಲ್ಲ, ಮತ್ತೆ ನಾವು ಸಣ್ಣ ಟಚ್ ಆಗಿತ್ತು, ನಾವೇ ಪೊಲೀಸ್ ಅವ್ರಿಗೂ ದೂರು ಕೊಟ್ಟಿದ್ವಿ. ಬಟ್ ಅದು ನಂಬರ್ ಇಲ್ಲ ಅಂತ ಏನೂ ಮಾಡಿಲ್ಲ. ಅದೇ ಥರ ಒಂದು ನಾಲ್ಕೈದು ರೋಗಿಗಳು ನಮಗೆ ಕಂಪ್ಲೇಂಟ್ ಬರ್ಕೊಟ್ರು, ಈ ಥರ ಎಲ್ಲ ಗಾಡಿಗಳು ಆಟೋಗಳು ಹಿಂಗೆ ಹೋಗ್ತಾರೆ ಸರ್, ನಮಗೆ ಭಾಳ ತೊಂದರೆ, ನಮ್ಗೆ ಭಯ ಆಗುತ್ತೆ ರೋಡಲ್ಲಿ ಅಂತ. ಮತ್ತು ಒಂದು 6 ತಿಂಗಳ ಹಿಂದೂ ನಮ್ಮ ಡಾಕ್ಟ್ರಿಗೆ ಒಬ್ಬನು ಬಂದು ಆ ಗಾಡಿಯಿಂದ ಕಾರ್ ಗುದ್ಬಿಟ್ರು. ಅದು ಸುಮಾರು ಡ್ಯಾಮೇಜ್ ಆಗಿ ಪಾಪ ಅವರು ನೊಂದ್ಕೊಂಡು ಸುಮಾರು ಒಂದು 5-10 ಸಾವಿರ ಖರ್ಚು ಮಾಡಿ ರಿಪೇರಿ ಮಾಡಿದ್ರು. ಸೊ ಈ ಥರ ದೂರುಗಳು ಬಂದರೆ ಏನು ಮಾಡಬೇಕು ಅಂತ ನಾನು ಒಂದು ಚರ್ಚೆಯಲ್ಲಿ ನಮ್ಮ ವೈದ್ಯಾಧಿಕಾರರು ಮತ್ತು ನಮ್ಮ ಅಡ್ಮಿನಿಸ್ಟ್ರೇಟಿವ್ ಕ್ಲರ್ಕ್ಗಳ ಜೊತೆಯಲ್ಲಿ ಚರ್ಚೆ ಮಾಡಿ ನಾನು ಒಂದು ಡಿಸಿಷನ್ ತೊಗೊಂಡೆ. ಏನಂತ, ಯಾಕಂದರೆ ಆ ಕಡೆ ಎರಡು ರೋಡ್ ಇದೆ. ಹಾಸ್ಪಿಟ್ಲ್ ಬರೋರು ಡೈರೆಕ್ಟ್ ಅಲ್ಲಿಂದ ಹಾಸ್ಪಿಟ್ಲ್ ಒಳಗಡೆ ಗೇಟ್ ಇದೆ, ಈ ಕಡೆಯಿಂದ ಬರೋಗೂ ಗೇಟ್ ಇದೆ. ಸೊ ಏನು ಮಾಡಿದೆ, ಆ ಹಾಸ್ಪಿಟ್ಲ್ ಮತ್ತು ಆ ಗೇಟ್ ಪಕ್ಕದಲ್ಲಿ ಒಂದು 20 ಅಡಿ ಬಿಟ್ಟು ಬ್ಯಾರಿಕೇಡ್ಸ್ ಹಾಕ್ಬಿಟ್ಟೆ. ಸೊ ಬ್ಯಾರಿಕೇಡ್ಸ್ ಆದಮೇಲೆ ಅವರೆಲ್ಲ ಬ್ಯಾರಿಕೇಡ್ ನೋಡಿಕೊಂಡು ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಇವಾಗ ಒಂದು ಸುಮಾರು ಒಂದು 5 ದಿವಸದಿಂದ ಪಬ್ಲಿಕ್ ವೆಹಿಕಲ್ಸ್ಗಳು ಯಾರೂ ಬರ್ತಾ ಇಲ್ಲ. ನಮ್ಮ ರೋಗಿಗಳು ಅಷ್ಟೇ ಅಡ್ಡಾಡ್ತಾ ಇದ್ದಾರೆ, ಏನೂ ತೊಂದರೆ ಇಲ್ಲ. ಸೊ ಯಾರು ಹಾಸ್ಪಿಟಲ್ ಬರಬೇಕು ನೋಡ್ಕೊಂಡು ಹೋಗ್ತಾರೆ. ಕೆಲವರು ಪೊಲೀಸರು ತಪ್ಪಿಸ್ಕೊಂಡು ಬೇಕಾದ್ರೆ ಹಿಂದ್ಗಡೆಯಿಂದ ಹೋಗ್ತಾರೆ. ಸೊ ಅಲ್ಲಿ ಹೋದರೆ ನಮಗೇನು ತೊಂದರೆ ಇಲ್ಲ. ಇಲ್ಲಿ ಮುಂದ್ಗಡೆಯಿಂದ ಈ ರೋಗಿಗಳು ವಹಿವಾಟ ಮತ್ತು ಅಡ್ಡಾಡೋದು ಜಾಸ್ತಿ ಇರುತ್ತೆ. ಸೊ ಅದು ಒಂದು ಅನಾಹುತಗಳು ತಪ್ಪಿಸೋಕ್ಕೆ ನಾನು ನನ್ನ ಕಡೆಯಿಂದ ಕರ್ಮದರ್ಶಿನಿ ಒಂದು ಪೊಲೀಸ್ಗೂ ಲೆಟ್ರ್ ಹಾಕಿದ್ದೀನಿ. ಪೊಲೀಸು SP ಸಾಹೇಬ್ರಿಗೆ ಮತ್ತು CPIಗೆ ಒಂದು ಲೆಟ್ರ್ ಹಾಕಿದ್ದೀನಿ, ಈ ಥರ ತೊಂದರೆಗಳಿದೆ. ಮತ್ತು ನಮ್ಮಲ್ಲಿ ಸುಮಾರು ಒಂದು 10 ಹೋಮ್ ಗಾರ್ಡ್ಸ್ ಇದ್ದರು. ಈ ಎಲೆಕ್ಷನ್ಗೋಸ್ಕರ ಹೋಮ್ ಗಾರ್ಡ್ಸ್ಗೆ ಬೇರೆ ಬೇರೆ ಕಡೆ ಡೆಪ್ಟೇಷನ್ ಹಾಕಿದ್ದಾರೆ. ನಮಗೆ ಹೋಮ್ ಗಾರ್ಡ್ಸ್ ಇಲ್ಲ. ಅದಕ್ಕೆ ಪಾರ್ಕಿಂಗ್ನಲ್ಲಿ ಯಥಾವಥ ಪಾರ್ಕಿಂಗ್ ಮಾಡಿ ಹೋಗ್ತಾರೆ. ಸೊ ಅದೊಂದು ನಾವೇ ನಮ್ಮ ಗ್ರೂಪ್ ಡಿಸ್ ಹೇಳ್ಕೊಂಡು ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಮಾಡಿಕೊಂಡು ಅಲ್ಲಿ ಪಾರ್ಕಿಂಗ್ ಅವರಿಗೆ ಸ್ವಲ್ಪ ಎಚ್ಚರಿಕೆ ಕೊಟ್ಕೊಂಡು ಮಾಡ್ತಾಯಿದ್ವಿ.